ನಮಸ್ಕಾರ, ಯುವರತ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ನಾನು ನನ್ನದು ಅನ್ನುವ ಸ್ವಾರ್ಥದ ನಡುವೆ ನಿಸ್ವಾರ್ಥದಿಂದ ಜೀವನವನ್ನು ನಡೆಸ್ತಾ ಇರುವಂತಹ ಮಹಾನುಭಾವ ಇವರು. ತಾನಂತೂ ಬಡತನದಲ್ಲಿ ಬೆಂದೆ, ಆದರೆ ಇತರರ ಬಡತನಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದನೆಯನ್ನು ಕೊಡಬೇಕು ಅಂತ ಹೇಳಿ ಕಳೆದ 20 ವರ್ಷಗಳಿಂದ ನಿರಂತರವಾಗಿ ಸಮಾಜ ಸೇವೆಯನ್ನ ಮಾಡಿಕೊಂಡು ಬಂದಿರುವಂತಹ ಡಾಕ್ಟರ್ RS Raju ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ madam, thank you.
Doctor RS Raju ಸಮಾಜ ಸೇವಕರಾಗಿ ಗುರುತಿಸಿಕೊಂಡಿರೋ ಇವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ರಾಂಪುರ ಗ್ರಾಮದ ಆರ್.ಕೆ. ಶ್ರೀನಿವಾಸ್ ಮತ್ತು ಪುಟ್ಟಲಿಂಗಮ್ಮ ದಂಪತಿಯ ಸುಪುತ್ರ. ಪ್ರೌಢ ಶಾಲೆಯಲ್ಲಿದ್ದಾಗಲೇ ಆರ್ಎಸ್ಎಸ್ಗೆ ಸೇರ್ಪಡೆಯಾದ ಬಿಜೆಪಿ ಯುವ ಮೋರ್ಚಾ ಯುವ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಯುವ ಮೋರ್ಚಾ ಕಾರ್ಯದರ್ಶಿ, ಸ್ಲಂ ಮೋರ್ಚಾ ರಾಜ್ಯ ಕಾರ್ಯದರ್ಶಿ, ಭಾರತ ಸರ್ಕಾರದಿಂದ ಟೆಲಿಕಾಂ ಸಲಹಾ ಸಮಿತಿ ಸದಸ್ಯ, ತೋಟಗಾರಿಕೆ ವಿಶೇಷ ವಲಯ ರಾಷ್ಟ್ರೀಯ ಉಪಾಧ್ಯಕ್ಷ, ಹೀಗೆ ಹಲವು ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ದೇವಾಲಯಗಳ ನವೀಕರಣ, ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಹಾಯ ಮತ್ತು ಉದ್ಯೋಗ ಕಾರ್ಯಾಗಾರಗಳು, ಬಡವರಿಗೆ ಉಚಿತ ವಿವಾಹ, ಅಂಗವಿಕಲರಿಗೆ ಮಾಸಿಕ ಆರ್ಥಿಕ ಸಹಾಯ ನೀಡಿ ಕೊಡುಗೈ ದಾನಿ ಎನಿಸಿಕೊಂಡಿದ್ದಾರೆ. ಇವರಿಗೆ Zee Kannada News Yuvarathna award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
Zee Kannada News ಚಾನಲ್ನವರು ಈ ರೀತಿ ಯುವ ಪ್ರತಿಭೆಗಳನ್ನ ಎಲ್ಲ ರಂಗದಲ್ಲೂ ಕಲಾವಿದರಾಗಿ ಇರ್ಬೋದು, ಮತ್ತು ಆಮೇಲೆ ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಪ್ರತಿಯೊಂದು ವೃತ್ತಿರಂಗದಲ್ಲೂ ಸಹ ಅವರವರನ್ನು ಗುರುತಿಸಿದಾರಲ್ಲ, ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ಕರೆದುಕೊಂಡು ಬಂದು ಇವತ್ತು ಈ ಅವರನ್ನು ಸನ್ಮಾನಿಸಿ ಪ್ರೋತ್ಸಾಹಿಸುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಸಹ ಇದು ಭಾಳ ಭಾಳ ಸಾವಿರಾರು ವರ್ಷದ ಪುಣ್ಯದ ಫಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಇವತ್ತು ಪ್ರಪಂಚ ಹೆಂಗಾಗ್ಬಿಟ್ಟಿದೆ ಅಂದರೆ ನಾನು ನಂದು ಅನ್ನೋ ಸ್ವಾರ್ಥ ಜಾಸ್ತಿ. ಏನೋ ಹಣ ಬಂತು ಮತ್ತೇನೋ ಆಯಿತು ಅಂತ ಹೇಳಿದ್ರೆ ನನಗಿರಲಿ, ನನ್ನ ಕುಟುಂಬಕ್ಕಿರಲಿ, ಮುಂದೆ ನೆಕ್ಸ್ಟ್ ಜನ್ರೇಷನ್ಗಿರಲಿ ಅನ್ನೋ ಮನೋಭಾವದ ನಡುವೆ ನೀವು ನಾನು ಬಡತನದಲ್ಲಿದ್ದೆ, ನನ್ನಂತೆ ಬೇಕಾದಷ್ಟು ಜನ ಬಡವರಿದ್ದಾರೆ, ಅವರಿಗೆ ಒಂದು ಊರ್ಗೋಲಾಗಬೇಕು ಅನ್ನುವಂಥ ಮನೋಭಾವ ಬಂತು ಅನ್ನೋದಾದರೆ ಏನು ಕಾರಣ ಆಯಿತು ಅಂತ?
ಖಂಡಿತ. ಮೊದಲನೇದಾಗಿ ನಾವು ಯಾರಿಂದಲೋ ತಿಳ್ಕೊಂಡು ಸಮಾಜ ಸೇವೆ ಮಾಡಬೇಕು, ಯಾರಿಂದಲೋ ತಿಳ್ಕೊಂಡು ಇನ್ನೊಂದು ನಾವು ಇನ್ನೊಬ್ರಿಗೆ ಉಪಕಾರ ಮಾಡಬೇಕು ಅನ್ನುವಂಥ ಮನೋಭಾವನೆ ಯಾರಿಗೆ ಬರುತ್ತೆ, ಅದು ಖಂಡಿತ ಅದು ಸಕ್ಸಸ್ ಆಗೋದಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಜೀವನದಲ್ಲಿ ಬೈ ಬರ್ತ್ ನಾವೇನು ಭೂಮಿಗೆ ಜನ್ಮ ತಾಳಿ ಬಂದಿರ್ತೀವಿ, ನಮ್ಮ ಬುದ್ಧಿ ಬಂದಾಗಿನಿಂದ ನಮ್ಮ ನಡುವೆ ಮತ್ತು ನಮ್ಮ ಅಕ್ಕಪಕ್ಕ ಮತ್ತು ನಮ್ಮ ಸ್ವತಃ ನಮಗೆ ಏನೇನು ಕಷ್ಟದ ಅರಿವಾಗ್ತದೆ, ಕಷ್ಟದ ದಿನಗಳಲ್ಲಿ ಏನು ನಾವು ನೋವನ್ನು ಅನುಭವಿಸಿರ್ತೀವಿ, ಅದು ನಮಗೆ ಪ್ರೇರಣೆ ಆಗ್ತದೆ.
ಹೌದು. ನೀವು ನಿಮ್ಮ ಬಾಲ್ಯದಲ್ಲಿದ್ದಾಗ ನೀವು ಬದುಕನ್ನು ಕಟ್ಕೊಳ್ಬೇಕಾದ್ರೆ ಅವತ್ತಿನ ಪರಿಸ್ಥಿತಿಗಳು ಹೆಂಗಿತ್ತು? ಅಂದರೆ ಸುಭಿಕ್ಷವಾಗಿ ಜೀವನ ಮಾಡಿದ್ರ, ಬಡತನ ಅನ್ನೋದಿತ್ತ, ನಿಮ್ಮನ್ನು ಯಾರಾದರೂ ಅಪಮಾನಿಸಿದಂಥ ಘಟನೆಗಳು ನಡೆದಿದ್ವಾ?
ಮೇಡಮ್, ಮೊದಲನೇದಾಗಿ ನೀವು ಒಳ್ಳೆ ಕ್ವಶನ್ ಕೇಳಿದ್ದೀರಿ, ನಿಮಗೆ ಭಾಳ ಆಭಾರಿಯಾಗಿದ್ದೇನೆ. ನಾನು ಭಾಳ ಕಷ್ಟದ ದಿನಗಳಲ್ಲಿ ನಾವು ಜೀವನವನ್ನು ಮಾಡಿದಂಥದ್ದು. ನಾನು ಬಾರ್ನ್ ಆನ್ ಬಾಟ್, ನಾನೇನು ರಿಚ್ ಅಲ್ಲ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಒಂದು ಸಾಮಾನ್ಯ ರೈತ ಕುಟುಂಬದಿಂದ ಬಂದಂಥವನು. ನನ್ನ ತಂದೆ ಆರ್.ಕೆ. ಶ್ರೀನಿವಾಸ್ ಅಂತೇಳಿ, ನನ್ನ ತಾಯಿ ಪುಟ್ಟಲಿಂಗಮ್ಮ ಅಂತೇಳಿ. ನಮ್ಮ ತಂದೆಗೂ ಸಹ ರಂಗಭೂಮಿ ಹವ್ಯಾಸ, ಹಾರ್ಮೋನಿಯಂ ಇದು ಮಾಡುವಂಥದ್ದು, ಡ್ರಾಮಾ ಇದನ್ನು ನಡೆಸುವಂಥದ್ದು ಎಲ್ಲ ಥರದಲ್ಲಿದ್ದರೂ ಸಹ ಕೆಂಪೇಗೌಡರ ಮಕ್ಕಳಾಗಿ ನಮ್ಮ ತಂದೆ ಜೊತೆ ಒಂದು 4 ಜನ, 3 ಜನ ಗಂಡು ಮಕ್ಕಳು ಮತ್ತು ಒಬ್ಬ ಹೆಣ್ಮಗಳು ಏನು ಹುಟ್ಟಿ ಜನ್ಮ ತಾಳಿದ್ರು. ಅವತ್ತಿನ ದಿನಮಾನಗಳಲ್ಲಿ ಅವರ ನಮ್ಮ ತಂದೆಯವರು, ನಮ್ಮ ತಾತನವರು ಏನು ನಮಗೆ ಜೀವನವನ್ನು ಕಲಿಸ್ಕೊಡ್ಲಿಕ್ಕೆ ನಮಗೆ ಮಾಡಿದರು. ನಾವು ಕಷ್ಟದ ದಿನಗಳಲ್ಲಿ ಎಷ್ಟು ಕಷ್ಟಪಟ್ಟಿದ್ದೇವೆ, ವಿದ್ಯಾಭ್ಯಾಸದ ಜೀವನ ಇರ್ಬೋದು, ನಂತರದ ದಿನಗಳಲ್ಲಿರ್ಬೋದು. ಮತ್ತು ನಾನೊಂದು ಹಂತಕ್ಕೆ ಅಂತಂದರೆ ನಾನು ಸ್ವಲ್ಪ ಮೆಜಾರಿಟಿಗೆ ಬಂದಂಥ ಸಮಯದಲ್ಲೂ ಸಹ ಎಷ್ಟೋ ದಿನ ನಾವು ಹಸಿವಿನಿಂದ ಸ್ವತಃ ನಾನೇ ಮತ್ತು ನನ್ನ ಕುಟುಂಬ, ನನ್ನ ಶ್ರೀಮತಿಯು ಸಹ ಹಸಿವಿನಿಂದ ನಾವು
ನೀವು ಬದುಕೊಳ್ಳು ಕಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ
ನಂತರವೂ ಸಹ ನಾವು ಹಸಿವು ಏನು ಅನ್ನುವಂಥದ್ದು ನಮ್ಗೆ ಗೊತ್ತಾಗಿದೆ. ಯಾವ ವ್ಯಕ್ತಿಗೆ ಹಸಿವು, ಅವಮಾನ ಮತ್ತು ನೋವು ಈ ಮೂರು ಅವರ ತಲೆಗೆ ಬರ್ತದೆ, ಅವನ ಜೀವನದಲ್ಲಿ ಎಲ್ಲೂ ಸಹ ಫೇಲ್ ಆಗೋದಕ್ಕೆ ಸಾಧ್ಯ ಇಲ್ಲ, ಎಲ್ಲೂ ಫೇಲ್ಯೂರ್ ಆಗೋದಕ್ಕೆ ಸಾಧ್ಯ ಇಲ್ಲ.
ಹಂಗಾರೆ ಅವೆಲ್ಲ ಆಶೀರ್ವಾದ ಹಂಗಾದ್ರೆ
ಅಲ್ಲ, ಶ್ರೀರಕ್ಷೆ ಅವರೆಲ್ಲ ಯಾರ್ಯಾರು ನಮ್ಗೆ ಇವತ್ತು ಅವಮಾನ ಮಾಡಿದ್ದಾರೆ, ಯಾರ್ಯಾರು ನಮ್ಮನ್ನು ಇವತ್ತು ನಮ್ಮನ್ನು ಬೀದಿಗೆ ತರಬೇಕು ಅಂತ ಮಾಡಿದರು, ಯಾರು ಇವತ್ತು ಈ ವ್ಯಕ್ತಿ ಚೆನ್ನಾಗಿ ಬೆಳೆದರೆ ಇವತ್ತು ಇವನಿಗಿರುವಂಥ ಟ್ಯಾಲೆಂಟ್ಗೆ ಏನೋ ಬೆಳೆದು ಬಿಡ್ತಾನೆ ಅನ್ನುವಂತೇಳಿ ನಮ್ಮನ್ನು ತುಳಿಲಿಕ್ಕೆ ಏನು ಬಂದರು, ಭಗವಂತ ನಾನು ಅವ್ರಿಗೆ ಏನು ಹೇಳ್ತೀನಿ, ಇನ್ನೂ ಹೆಚ್ಚಿನ ಆಯುಷ್ ಕೊಟ್ಟು ಅವ್ರಿಗೆ ನನ್ನ ಕೈಲಾದಂಥ ಸಹಾಯ ಮಾಡುವಂಥ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆ ಅಂತಂದರೆ ಅವರ ಮಾಡಿದ್ದ ಅವ್ರೇನು ನನ್ನನ್ನು ತುಳಿದ್ರು ಅದರ ಮೆಟ್ಲು ಅಂತ ಹತ್ತು ಬಂದಂಥವ್ನು ನಾನು.
ಮೊದಲ ಸಂಬಳ ನೆನಪಿದೆಯಾ? ಉದ್ಯೋಗ ಅಂತ ಮಾಡಿದ್ರ ನೀವು?
ಉದ್ಯೋಗ ಅಂತ ಮಾಡಿದಾಗ ಮೇಡಮ್, ನಾನು ಮೊದಲನೇದಾಗಿ ಸಿಪ್ಲಾ ಫ್ಯಾಕ್ಟ್ರಿಗೆ ನಾನು ಹೋಗ್ತಿದ್ದೆ. ಸಿಪ್ಲಾದಲ್ಲಿ ನನಗೆ 900 ರುಪೀಸ್ ಸ್ಯಾಲ್ರಿ ಕೊಡ್ತಾಯಿದ್ರು, ಪ್ರತಿನಿತ್ಯ 30 ರೂಪಾಯಿ ಕೊಡ್ತಾಯಿದ್ರು. OT over time ಮಾಡಿದರೆ 3 rupees per hour ಕೊಡ್ತಾಯಿದ್ರು. 4 ಅವರ್ಸ್ 3 ರೂಪಾಯಿ ಕೊಡ್ತಾಯಿದ್ರು.
3 ರೂಪಾಯಿ. ಹ್ಮ್
4 ಅವರ್ಸ್ ಮಾಡ್ತಿದ್ದೆ, 12 ರುಪೀಸ್ ಬರ್ತಾಯಿತ್ತು.
ಹ್ಮ್
ಅದೊಂದು 360 ರುಪೀಸ್ ಪ್ಲಸ್ 900 ರೂಪಾಯಿ ಸಂಬಳ ಮಿನಿಮಮ್. ಆ ಓಟಿಗೆ ನಾವು ಕಿತ್ತಾಡ್ತಾಯಿದ್ದು, ನನಗೆ ಓವರ್ ಟೈಮ್ ಡ್ಯೂಟಿ ನಮ್ಗೆ ಕೊಡಿ ನಮ್ಗೆ ಕೊಡಿ ಅಂತ ಕಿತ್ತಾಡ್ತಿದ್ದು.
ಹ್ಮ್ ಹ್ಮ್
ಬಟ್ ಅವತ್ತಿನ ಜೀವನಕ್ಕೆ ಅವತ್ತು 1100 1200 ನಾವು ಸ್ಯಾಲ್ರಿ ತೊಗೊಂಡು ಬಂದ್ರೂ ಸಹ ಅವತ್ತು ನಾನು ಹೇಗಿದ್ದೀನೋ ಇವತ್ತು ಭಗವಂತ ಚಿನ್ನದ ತಟ್ಟೆನಲ್ಲಿ ಊಟ ಮಾಡುವಂಥ ಶಕ್ತಿ ಕೊಟ್ಟಿದ್ದಾನೆ, ಇವತ್ತು ಅದೇ ಥರ ಇದ್ದೀನಿ.
ಹ್ಮ್ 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 ಹ್ಮ್
ಬಟ್ ನಮ್ಮ ಅಂತಸ್ತು ಏನೇ ಬದಲಾದರೂ ಸಹ ನಾವು ನಡೆದುಕೊಳ್ಳುವಂಥ ರೀತಿ, ನಮ್ಮಲ್ಲಿರ್ತಕ್ಕಂಥ ಮನೋಭಾವದ ಪ್ರವೃತ್ತಿ ಬದಲಾಗಬಾರ್ದು.
ಹ್ಮ್ ಖಂಡಿತ ಖಂಡಿತ. ಈಗ ಸಿರಿವಂತಿಕೆ ಬಂತು ಅಂದ ತಕ್ಷಣ ಹಿಗ್ಗಿ ಬಿಟ್ರೆ.
ಹಾಗಾಗಿ ನಂತರದ ದಿನಗಳಲ್ಲಿ ಸಿಪ್ಲಾದಲ್ಲಿ ಟರ್ಮಿನೇಟ್ ಮಾಡಿದ್ರು, ಕ್ಯಾಶುಯಲ್ ಕಾಂಟ್ರಾಕ್ಟ್ನಲ್ಲಿ ಇದ್ದಂಥವ್ರನ್ನ ಅಪಾಯಿಂಟ್ ಕೊಡಬೇಕಾಗತ್ತೆ ಅಂತ ತೆಗೆದ್ರು.
ಹ್ಮ್ ಹ್ಮ್
ನಂತರ ಲೋರ್ ಸ್ಟೀಲ್ ಅಂತ ಒಂದು ಸ್ಟೀಲ್ ಫ್ಯಾಕ್ಟ್ರಿಗೆ ಹೋದೆ.
ಹ್ಮ್
ಸ್ಟೀಲ್ ಫ್ಯಾಕ್ಟ್ರಿನಲ್ಲಿ 1200 ಕೊಟ್ಟರು.
ಹ್ಮ್
ಅಲ್ಲಿ 12 ಅವರ್ಸ್ ಡ್ಯೂಟಿ.
ಹಾಂ
ಅಲ್ಲೂ ಕಷ್ಟಗಳು ಪಟ್ಟಿದ್ದೀವಿ. ಅವತ್ತಿನ ದಿನ ಅಂದರೆ ಆ ದೊಡ್ಡ ದೊಡ್ಡ ಒಂದು ಕಬ್ಬಿಣದ ದಿಮ್ಮಿ ಬರ್ತದೆ, ಅದನ್ನು ಒಳಗಡೆ ಹಾಕಿದಾಗ ಅದು ವಾಟ್ರ್ ರೂಪದಲ್ಲಿ ಬರ್ತದೆ, ಇದಾಗಿ 6 mm, 8 mm, 10 mm, 12 mm ಅಂತ.
ಹ್ಮ್ ಹ್ಮ್ ಹ್ಮ್
ಅದನ್ನು ತಕ್ಷಣ ತೆಗೆದು ತೆಗೆದು ಅಲ್ಲಿ ಕಟ್ಟಾಗ್ತಾ ಇರುತ್ತೆ. ಒಬ್ಬ ಆಪ್ರೇಟರ್ ಕಟ್ ಮಾಡ್ತಾ ಅದನ್ನು ತೆಗೆದು ತೆಗೆದು ಆ ಪಾಯಿಂಟಲ್ಲಿ ಎತ್ತೆತ್ತು ಹಾಕಬೇಕು. ಒಂದು ದಿನ ನಾನು ಕೆಲಸ ಚೆನ್ನಾಗಿ ಮಾಡ್ತಾಯಿರ್ತೀನಿ ಅಂಥೇಳಿ ನಮ್ಮಲ್ಲಿ ಜೊತೆ ಕೆಲಸ ಮಾಡ್ತಾಯಿದ್ದಂಥವ್ರು ಯಾರು ಆಪ್ರೇಟ್ರ್ ಇರ್ತಾರೆ, ಆಪ್ರೇಟ್ರಿಗೆ ಹೇಳ್ಕೊಟ್ಟು ನೀನು ಕಟ್ ಮಾಡಬೇಡ ಅದನ್ನು ಅಂತ ಹೇಳ್ತಾರೆ.
<laughs>
ಆ ಪಾಯಿಂಟ್ ಕಟ್ ಮಾಡಿದ್ರೆ ಅಲ್ಲಿಗೆ ಬರುತ್ತೆ, ಅಲ್ಲಿಂದ ಎತ್ತೆತ್ತು ನಾವು ಇದು ಹಾಕ್ಬೇಕಾಚೆ. ಅದು ನೀರಾದಾಗ ನೀರು ಥರ ಇತ್ತು, ವಾಟ್ರ್ ಥರ ಸುತ್ಕೊಬಿಡುತ್ತೆ, ಬಾಡಿಗೆ ಸುತ್ತಬೇಕು ಅಂತ ಬರುತ್ತೆ. ನಾನು ಈ ಕಡೆ ಬೀಳ್ತೀನಿ, ಬಿದ್ದಾಗ ಈ ಕಡೆ ಸೈಡ್ನಲ್ಲಿ ಎಲ್ಲ ಕಿತ್ಕೊಂಡು ಹೋಗ್ತೀನಿ ಸೈಡ್. ಅವತ್ತು ನನ್ನ ರೀಬರ್ತ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನೋವು ಕಷ್ಟ ಎಲ್ಲಾದರೂ ಕಷ್ಟದಲ್ಲಿ ನಾವು ಜೀವನ ಮಾಡಿ ಏನಾದ್ರು ಜೀವನ ಮಾಡಬೇಕು ಅಂತ ಹೋದಾಗ ಆ ಕಷ್ಟದಲ್ಲೂ ಶತ್ರುಗಳು ಬರ್ತಾರೆ ಅಂತ ಹೇಳೋದಕ್ಕೆ ನನಗಾದಂಥ ಉದಾಹರಣೆನೇ ಪ್ರಮುಖ ಸಾಕ್ಷಿ.
ಮೇಜರ್ ಇಂಜುರಿ ಅದು.
ಮೇಜರ್ ಇಂಜುರಿ ನನಗೀಗ ಆಗಿರ್ತಕ್ಕಂಥದ್ದು ಅವತ್ತಿನ ದಿನ ನೋಡಿದರೆ ನಾನೊಂದು 2 months bed return ಆಗಿದ್ದೀನಿ. ಕೀವು ರಕ್ತ ಸುರಿತಾ ಇದೆ ನಮ್ಮಲ್ಲಿ. ಬಟ್ ಇಲ್ಲೆಲ್ಲ ಕೇಳಿದಾಗ ಹೇಳ್ತಾರೆ ಏನಾಗ್ತಾ ಇಲ್ಲ. ಯಾಕೆ ಅಂತಂದರೆ ನೋಡಿದಾಗ ನಮ್ಮಲ್ಲಿ ಅಲ್ಲಿ ಸ್ವಲ್ಪ ನಾರ್ತ್ ಇಂಡಿಯನ್ಸಲ್ಲಿ ಸ್ವಲ್ಪ ಹಿಂದಿಯವರು ಸ್ವಲ್ಪ ಇದ್ದಿದ್ರಾಗ, ಎಲ್ಲರೂ ಅಲ್ಲ, ಎಲ್ಲ ಇದ್ದಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮಲ್ಲಿ ಕೆಲವರು ಎಲ್ಲ ಸೇರಿ ಚೆನ್ನಾಗಿ ಆಗ್ತಾರೆ, OT ಮಾಡ್ತಾರೆ, ಚೆನ್ನಾಗಿ ಇದು ಮಾಡಿ ನಮಗೆ ಡ್ಯೂಟಿ ಸಿಗಲ್ಲ ಅಂಥೇಳಿ ನಮ್ಮಲ್ಲಾಯಿತು.
ಹ್ಮ್ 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 ಛೇ ಛೇ. ಹಾಂ
ಕಷ್ಟ ಅಂಥೇಳಿ ನಾವು ಹಸಿವಿನಿಂದ ಹೊರಗೆ ಬರಬೇಕು, ಅವಮಾನದಿಂದ ಹೊರಗೆ ಬರಬೇಕು, ಏನೋ ಒಂದು ಸ್ವಲ್ಪ ಹೆಂಡತಿ ಮಕ್ಕಳು ಮತ್ತು ಸಮಾಜದಲ್ಲಿ ನಾಲ್ಕು ಜನ ಮುಂದೆ ಚೆನ್ನಾಗಿರಬೇಕು ಅಂತ ಎಲ್ಲಿ ಬಯಸಲಿಕ್ಕೆ ಅಂತ ಹೋಗ್ತೀವಿ, ಅಲ್ಲೂ ಸಹ ನಮಗೆ ಶತ್ರುಗಳು ಇರ್ತಾರೆ ಅಂತ ನನಗೆ ನಿಜಕ್ಕೂ ಅವತ್ತೇ ನಾನೊಂದು ದಿಟ್ಟ ನಿರ್ಧಾರ ಮಾಡಿದೆ.
<laughs> ಹ್ಮ್ ಹ್ಮ್
ನಾನು ಸ್ವತಃ ಏನಾದರೂ ಒಂದು ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅಂಥೇಳಿ ಸಣ್ಣದಾಗಿ ಹೋಟೆಲ್ ಉದ್ಯಮವನ್ನು ಪ್ರಾರಂಭ ಮಾಡಿದೆ.
ಹ್ಮ್ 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 ಆರಂಭ ಮಾಡಿದ್ರಿ. ಆ ಟರ್ನಿಂಗ್ ಪಾಯಿಂಟ್, ಸವಾಲುಗಳು ಅದೇನಷ್ಟು ಸುಲಭ ಅಲ್ಲ.
ಅದು ಮಾಡಿದೆ ಅಂದರೆ ನಮ್ಗೆ ಹೊಸ ಅನುಭವ.
<laughs> ಹ್ಮ್ ಹಾಂ
ನಮ್ಮ ತಂದೆಯವರು ಮಾಡ್ತಿದ್ರು ಹಿಂದೆ ಎಲ್ಲ. ಬಟ್ ಆದರೆ ನನಗೇನಂತಂದರೆ ನಾನು ಇನ್ನೊಬ್ಬರ ಹತ್ರ ಹೋಗಿ ಕೈ ಕಾಲು ಕೈ ಚಾಚಿ ನಾನು ಭಿಕ್ಷೆ ಬೇಡ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಅಲ್ಲೋದ್ರೂ ಸಹ ನಮಗೆ ಅವಮಾನ ಮತ್ತು ಹಿಂಸೆ ನೋವುಗಳಾಗ್ತದೆ ಅಂಥೇಳಿ ಮಾಡ್ದು.
ಹ್ಮ್ ಹ್ಮ್
ಬಟ್ ಅವತ್ತಿನ ದಿನಮಾನಗಳಲ್ಲಿ ಒಂದು 800 rupees, 900, 1000 rupees per day ಆಗ್ತಾಯಿತ್ತು.
ಹ್ಮ್ ಹ್ಮ್
ಅವತ್ತು ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದ್ದೆ.
ಹ್ಮ್ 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 ಹ್ಮ್
ನಂತರದ ದಿನಗಳಲ್ಲಿ ಇವತ್ತು ಲಕ್ಷಾಂತರ ಜನ
ಹ್ಮ್
ನನ್ನ ಜೊತೆ ನಿಂತಿದ್ದಾರೆ ಅಂತಂದರೆ ಅಭಿಮಾನಿಗಳಂತ ಹೇಳ್ಕೊಂಡ್ರೆ ತಪ್ಪಾಗ್ತದೆ.
ಹ್ಮ್ ಹ್ಮ್
ಅವರಿಂದ ನಾನು ಪ್ರೇರಣೆ ಆಗಿದ್ದೀನಿ, ಅವರಿಂದ ನಾನು ಸ್ಫೂರ್ತಿಯಾಗಿದ್ದೀನಿ, ಅವರ ಆಶೀರ್ವಾದದಿಂದ ನಾನು ಈ ಮಟ್ಟಕ್ಕೆ ಬೆಳೀತಾ ಇದ್ದೀನಿ ಮೇಡಮ್.
ಹ್ಮ್ ಹ್ಮ್
ನಾನೆಲ್ಲ ನನಗೆ ನಿಮ್ಮ ಫ್ಯಾನ್ ಫಾಲೋವರ್ಸ್ ನಾವು ಅಂತಾರೆ, ನಿಮ್ಮ ಅಭಿಮಾನಿ ದೇವರು ನಾನು ಅಂತ ನಾನು ಹೇಳಲಿಕ್ಕೆ, ನನ್ನ ಅಭಿಮಾನಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಹ್ಮ್ ಹ್ಮ್ ಖಂಡಿತ. ಈಗ ಹೋಟೆಲ್ ಉದ್ಯಮ ಅಂತ ಆರಂಭ ಮಾಡಿದ್ರು ಕೂಡ ಅಷ್ಟು ಸುಲಭ ಸಾಧ್ಯ ಇರೋದಿಲ್ಲ, ಸವಾಲುಗಳಿರ್ತವೆ.
ಇಲ್ಲ, ಕಾಂಪಿಟೇಷನ್ ಅದರಲ್ಲೂ ಮೇಡಮ್.
ಹೌದು.
ಕಾಂಪಿಟೇಷನ್ ಲೈಫ್ ಹೇಗೆ ಅಂತಂದರೆ, ನಾವು ಒಂದು ಗ್ರಾಮೀಣ ಮಟ್ಟದಲ್ಲಿ ಒಂದು ಸಣ್ಣ ಹೋಟೆಲ್ನದ್ದು ಉದ್ಯಮ ಮಾಡಿದಾಗ ಅಲ್ಲಿ 4 ಹೋಟೆಲ್ ಬರ್ತದೆ, ಇವ್ರು ಚೆನ್ನಾಗಿ ಆಗ್ತಾ ಇದ್ದಾನೆ ಅಂತ ಅದು ಅದೇನೋ ಸ್ಪ್ಲಿಟ್ ಆಗುತ್ತೆ.
ಹ್ಮ್ ಹ್ಮ್
ನಮಗೊಂದು ನಮ್ಮ ಒಂದು 2000 ಒಂದು ಕಡೆ ವ್ಯಾಪಾರ ಆಗುವಂಥದ್ದು 4 ಜನಕ್ಕೆ ಹೋದಾಗ 500 500 ರುಪೀಸ್ ಆಗ್ತದೆ.
ಹ್ಮ್ ಹ್ಮ್
ಬಟ್ ಆಗಲೂ ಸಹ ಪ್ಲಸ್ ಹೋಟೆಲ್ ಉದ್ಯಮನ ಶುರು ಮಾಡಿ ನಂತರ ನಾನು ಈ ಜಾಬು ಮಾಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಆಗ ಸಣ್ಣದಾಗಿ ನಾನೊಂದು
ಹ್ಮ್ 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 ಹ್ಮ್
ಇದು ರಿಯಲ್ ಎಸ್ಟೇಟ್ ಅನ್ನುವಂಥದ್ದು ಶುರು ಮಾಡಿಕೊಂಡು ಸಣ್ಣ ಸಣ್ಣ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ಆ ಮಟ್ಟದಿಂದ ಭಗವಂತ ಇಲ್ಲಿವರೆಗೂ ಏನೋ ಜೀವ ಕೊಟ್ಟು ಜೀವನನ ನಡ್ಸ್ಕೊಂಡು ಬಂದಿದ್ದಾನೆ ಮೇಡಮ್.
ಹ್ಮ್ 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 ಹಾಂ. ಹಿಂದೆ ತಿರುಗಿ ನೋಡದಂತಹ ಸಿಚುವೇಶನಲ್ಲಿ ನೀವು ಇದ್ದೀರಾ ಅಂತ ಹೇಳ್ಬೋದು. ಅಂದ್ರೆ ಅಷ್ಟರ ಮಟ್ಟಿಗೆ ಬೇಡಪ್ಪ ಕಷ್ಟಗಳು ಇತ್ತು, ಮುಂದೆ ಹೋಗ್ತಾ ಇರೋದೆ, ಈ ಥರದ ಸದ್ಯದ ಸ್ಥಿತಿಯನ್ನು ನೀವು ಎದುರಿಸ್ತಾ ಇದ್ದೀರಿ ಅಂತ ಹೇಳಿ.
ಮೇಡಮ್, ನನಗೆ 2002ಕ್ಕೆ ನನಗೆ ಕಷ್ಟಗಳು ಅಂದರೆ ನಾನು ರಾಯಲ್ ಲೈಫು ಮತ್ತು medium life, hi fi life ಅನ್ನೋದಕ್ಕಿಂತ ಹೆಚ್ಚಾಗಿ 2002ಕ್ಕೆ ನನಗೆ ಕಷ್ಟ ಅನ್ನುವಂಥದ್ದು ಹೋಗಿದೆ ಮೇಡಮ್.
ಹ್ಮ್ ಹ್ಮ್ 2002.
2002ಇಂದ ನಾನು ಹಿಂದಿರುಗಿ ನೋಡಲೇ ಇಲ್ಲ madam.
Super.
What ever it ಏನೇ ಇರಲಿ, ಅದು ನಾನು ಏನು ಊಟ ಮಾಡ್ತೀನಿ, ಏನು ಬಟ್ಟೆ ಹಾಕ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಸಮಾಧಾನಕರವಾದಂಥ ಜೀವನ, ಸಮಾಜದಲ್ಲಿ ಒಂದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡುವಂಥ ನಾನು ಒಂದು ನನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಲೆವೆಲ್ ನಾನು ಬಿಲ್ಡ್ ಮಾಡ್ಕೊಂಡಲ್ಲ, ಅದು ನನಗೆ ತೃಪ್ತಿ ತಂದಿದೆ ಮೇಡಮ್.
ಹ್ಮ್ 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 ಖಂಡಿತ. ಇದ್ರ ನಡುವೆ ನಾನಂತೂ ಕಷ್ಟದ ಜೀವನವನ್ನು ಎದುರಿಸ್ದೆ, ನಾನು ಸಮಾಜ ಸೇವೆ ಮಾಡಬೇಕು, ನಾಲ್ಕು ಜನಕ್ಕೆ ಉಪಕಾರ ಆಗಬೇಕು, ನಾನು ಅನುಭವಿಸಿದ ಕಷ್ಟವನ್ನು ಇತರರು ಅನುಭವಿಸಬಾರ್ದು ಅಂಥವ್ರನ್ನ ಗುರುತಿಸಿ ಅವರಿಗೆ ಸಹಾಯ ಮಾಡುವಂತಹ ಮನೋಭಾವ ಯಾಕೆ ಒಂದೊಂದೇ ನಾವು ನೆನಪು ಮಾಡ್ಕೊಳ್ತಾ ಬರೋದು. ಅಂದರೆ ದುಡ್ದಾಗ ಹಂಚೋದು ಬೇರೆ, ನೀವು ದುಡಿತಾನೆ ಇರ್ತೀರಿ, ಆ ಟೈಮಿಂದನೇ ಸ್ಟಾರ್ಟ್ ಮಾಡ್ಕೊಂಡ್ರಿ ನೀವು. ಬರಲಿ, ಬಂದಿದ್ರಲ್ಲಿ ಒಂಚೂರು ಕೊಟ್ಟು ಬಿಡೋಣ.
ಏನಕ್ಕೆ ಪ್ರೇರಣೆ ಅಂದರೆ ಮೇಡಮ್, ನಮ್ಮ ಕ್ಲಾಸ್ನಲ್ಲಿ ನಮ್ಮ ಸರೌಂಡಿಂಗ್ನಲ್ಲಿ ನನಗೆ ಗೊತ್ತಿರ್ತಕ್ಕಂಥ ಪ್ರಕಾರ ಟಾಪರ್ 100ಕ್ಕೆ 100 ಅಂಕವನ್ನು ತೆಗೆಯುವಂಥ ಮಕ್ಕಳುಗಳಿದ್ದರು.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ ಹಾಂ.
ಅವರ ಪೇರೆಂಟ್ಸ್ ಎಲ್ಲರೂ ಸಹ ಒಬ್ಬರು ಸೆಕ್ಯೂರಿಟಿ ಕೆಲಸ ಮಾಡುವಂಥದ್ದು, ಅವರ ತಾಯಿ ಮನೆ ಕೆಲಸಕ್ಕೆ ಹೋಗುವಂಥದ್ದು, ಇನ್ನೊಬ್ಬರು
ಹ್ಮ್ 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 ಹ್ಮ್
ಕಾರ್ಪೊರೇಷನ್ ಕೆಲಸ ಮಾಡುವಂಥದ್ದು.
ಹ್ಮ್
ಈ ಥರ ಕಷ್ಟದ ದಿನಗಳಲ್ಲಿದ್ದಾಗ ಮಕ್ಕಳುಗಳಿಗೆ ಓದೋದಕ್ಕೆ ಭಗವಂತ ಒಳ್ಳೆ ಶಕ್ತಿ ಕೊಟ್ಟಿದ್ದಾನೆ, ಜ್ಞಾನ ಚೈತನ್ಯವನ್ನು ತುಂಬಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರಿಗೆ ಆರ್ಥಿಕವಾಗಿ ಆಗ್ತಾ ಇಲ್ವಲ್ಲ ಅನ್ನುವಂಥದ್ದು ನನಗೆ ನೋವು ಇತ್ತು, ಭಾಳ ಕೊರಗಿತ್ತು ನನಗೆ.
ಹ್ಮ್ ಹ್ಮ್
ನಾನು ಪ್ರಪಂಚದಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಬಡವರು ಎಲ್ಲ ಬಡವರನ್ನು ನಾನು ಸಿರಿವಂತಿಗೆ ತರಲಿಕ್ಕೆ ಸಾಧ್ಯವಾಗದೇ ಇರ್ಬೋದು.
ಹ್ಮ್
ಒಂದು ಒಬ್ಬರನ್ನೋ ಇಬ್ಬರನ್ನೋ ಒಂದು 10 ಜನನೋ ಒಂದು 20 ಜನನೋ ಒಂದು ಒಂದು ವಿದ್ಯಾವಂತರನ್ನಾಗಿ ನಾನು ಬಡವರನ್ನ ಮಾಡಿದಾಗ ಅದಕ್ಕಿಂತ ಮಹತ್ ಕಾರ್ಯ ಭಗವಂತನ ಅವರಲ್ಲಿ ನಾನು ವಿದ್ಯಾದಾನವನ್ನು ಕೊಟ್ಟು ಅವರಲ್ಲಿ ನಾನು ಭಗವಂತ ನೋಡ್ಬೋದು ಅನ್ನುವಂಥದ್ದು ನನ್ನ ತಲೆಗೆ ಬಂತು.
ಹ್ಮ್ ಹ್ಮ್ ಹ್ಮ್
ಮೊದಲನೇದಾಗಿ ಒಂದು ಇಬ್ಬರು ಮೂವರಿಗೆ ನಾನು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿದಂಥದ್ದು. ನಾನು ಯಾವತ್ತು ಏನೇ ಮಾಡಿದ್ರು ಸಹ ನಾನು ದಾನ ಮಾಡಿದ್ದೀನಿ, ನಾನು ಅವ್ರಿಗೆ ಸಹಾಯ ಮಾಡಿದ್ದೀನಿ. ನಾನು ಸಹಾಯ ಮಾಡಿ ನಾನು ನನ್ನದು ಅನ್ನುವಂಥದ್ದು ನನ್ನಲ್ಲಿ ಬಂದಿಲ್ಲ, ಮುಂದೆ ಬರಲೂಬಾರ್ದು. ಭಗವಂತ ಆ ದಿಮಾಕನ್ನು ನನ್ನ ತಲೆ ಕೊಡೋದು ಬೇಡ ಅಂತ ನಾನು ಕೇಳ್ಕೊಳ್ತೀನಿ. ಏನೇ ಮಾಡಿದರೂ ಸಹ ಅದು ಒಂದು ಸೇವೆ ಅಂತ ನಾನು ಮಾಡ್ಕೊಳ್ತೀನಿ. ತಿಳ್ಕೊಳ್ಳೋದು ಬಿಡುವಂಥದ್ದು ಅವ್ರಿಗೆ ಬಿಟ್ಟಿದ್ದು, ಭಗವಂತನ ಬಿಟ್ಟಿದ್ದು. ಅವರು ಮಾಡಿರ್ತಕ್ಕಂಥದ್ದು ನನಗೆ ಫಲ ಕೊಡುವಂಥದ್ದು.
ಖಂಡಿತ ಖಂಡಿತ. ಸಾಧುಗಳು ಅಂದಾಗ ಅವರಿಗೆ ವಾರ್ಷಿಕವಾಗಿ ಆರ್ಥಿಕ ಸಹಾಯ ಮಾಡ್ತೀರಿ, ಬಡವರಿಗೆ ಉದ್ಯೋಗ ಕೊಡಿಸುವಂಥ ಕೆಲಸ, ಅಂಗವಿಕಲರಿಗೆ ನೀವು ಊರ್ಗೋಲಾಗಿದ್ದೀರಿ.
ಸಾಧು ಸಂತರು ಅಂತ ಬಂದರೆ ಮೇಡಮ್,
ಹ್ಮ್
ನಾನು ಎಲ್ಲ ಧರ್ಮವನ್ನು ಭಾಳ ಅಪಾರವಾಗಿ ಪ್ರೀತಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಧರ್ಮವನ್ನು ಸರ್ವಧರ್ಮ ಸಮನ್ವಯತೆಯಿಂದ ನಾನು ನೋಡುವಂಥ ವ್ಯಕ್ತಿ.
ಹ್ಮ್
ಬಟ್ ನಾನು ಸನಾತನ ಧರ್ಮದಲ್ಲಿ ದಕ್ಷಿಣ ಭಾರತದ ಜವಾಬ್ದಾರಿ ಇದ್ದೀನಿ.
ಹ್ಮ್ ಹ್ಮ್
ಅಖಿಲ ಭಾರತ ಸನಾತನ ಧರ್ಮ ಜಾಗರಣ ಮಂಚ ಅಂತ IT cell chief of South India ಇದ್ದೀನಿ.
hmm ಹ್ಮ್
ನಮ್ಮ ಸನ್ಮಾನ್ಯ ಮೋಹನ್ ಭಾಗವತ್ಜಿರವ್ರದ್ದು ಪೂಜ್ಯರಾದಂಥ ಮತ್ತು ನನ್ನ ಆತ್ಮೀಯ ಗುರುಗಳು, ನಾನು ರಾಜಕಾರಣದ ಹೆಜ್ಜೆ ಇರ್ಬೋದು ಅಥವಾ ನನ್ನ ಇವತ್ತು ಧರ್ಮದ ವಿಚಾರವಾಗಿ ಮಾತಾಡ್ತೀನಿ ಅಂದಾಗ VS ಆಚಾರ್ಯವರು ನನ್ನ ಗುರುಗಳು.
ಹಾಂ ಹಾಂ ಹಾಂ
ಸನ್ಮಾನ್ಯ ಡಾಕ್ಟರ್ VS ಆಚಾರ್ಯರವರು.
ಹಾಂ ಹಾಂ
ನಾನು ಭಗವಂತನ ಒಂದು ಎಷ್ಟು ನೆನಿತೀನೋ ಡಾಕ್ಟರ್ VS ಆಚಾರ್ಯವ್ರನ್ನೂ ಅಷ್ಟೇ ನೆನಿತೀನಿ, ಅಷ್ಟೇ ಅವರನ್ನು ಪೂಜೆ ಮಾಡ್ತೀನಿ ದಿನನಿತ್ಯ.
ಹ್ಮ್ ಹ್ಮ್
ನನ್ನ ಗುರುಗಳವರು. ಬಾಲ್ಯದಲ್ಲೇ ನಾವು ಸಂಸ್ಕಾರ, ಸಂಸ್ಕೃತಿ, ಸರ್ವಧರ್ಮವನ್ನು ಸಮಾನತೆಯಿಂದ ಕಾಣ್ತಕ್ಕಂಥದ್ದು, ಬೇರೆ ಧರ್ಮಕ್ಕೆ ಗೌರವ ಕೊಡುವಂಥದ್ದು, ನಮ್ಮ ಧರ್ಮವನ್ನು ನಾವು ಪ್ರೀತಿಸುವಂಥದ್ದು, ಬೇರೆ ಧರ್ಮವನ್ನು ಪ್ರೀತಿಸುವಂಥದ್ದು, ಎಲ್ಲವನ್ನು ಸಮಾನವಾಗಿ ಕಾಣುವಂಥದ್ದನ್ನ ಹೇಳಿಕೊಟ್ಟವರು ನನ್ನ ಸನ್ಮಾನ್ಯ ಡಾಕ್ಟರ್ VS ಆಚಾರ್ಯ ಗುರುಗಳು.
ಹ್ಮ್ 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 ಆಚಾರ್ಯ. ಹ್ಮ್ ಹ್ಮ್
ಇವತ್ತು ಅವರಿಲ್ಲ. ಅಂಥ ವ್ಯಕ್ತಿಗಳು ಈ ಪ್ರಪಂಚದಲ್ಲಿ ರಾಜಕೀಯಕ್ಕೆ ಬರಬೇಕು, ರಾಜಕೀಯದಲ್ಲಿ ಇರಬೇಕು ಅಂತ ನಾನು ಹೇಳ್ತೀನಿ.
ಹ್ಮ್
ಯಾಕೆ ಅಂತಂದರೆ ₹1 ಕರಪ್ಷನ್ ಇಲ್ಲ, ₹1 ಜೀವನದಲ್ಲಿ ಅವರು ಎಲ್ಲೂ ಸಹ ಕೆಟ್ಟವರು ಅಂತ ಅನ್ಸ್ಕೊಂಡಿದ್ದಿಲ್ಲ.
ಹ್ಮ್
ಕುಟುಂಬದಲ್ಲಿ ಸರಳತೆ, ಮಕ್ಕಳುಗಳಿಗೆ ಹೇಳ್ಕೊಡ್ತಾರೆ, ನೀನು ಕೆಲಸ ಮಾಡ್ತೀಯಾ, ನೀನು ಕಾರ್ ತೊಗೊಂಡಿದ್ದೀಯಾ, ಸಂಪಾದನೆ ಮಾಡಿ, ನಿನ್ನ ಕಾರನ್ನ ನೀನು ತೊಳಿ, ನಿನ್ನ ಚಾಲಕ ಕೆಲಸ ಮಾಡಬೇಕು, ನೀನು ಚಾಲನೆ ಮಾಡಲಿಕ್ಕಾಗಲ್ಲ ಅಂದರೆ ಡ್ರೈವರ್ ಇಟ್ಕೊಂಡಿದ್ದೆ, ಡ್ರೈವರ್ ತೊಗೊಬರ್ತಾನೆ, ಡ್ರೈವರ್ ಕೈಲಿ ಕಾರ್ನ ಯಾಕೆ ತೊಳಸ್ತೀಯಾ, ನೀನು ತೊಳಿ ಅಂತೇಳಿ ಮಕ್ಳಿಗೆ ಹೇಳ್ಕೊಟ್ಟ ಉದಾಹರಣೆ ಅವ್ರು ಅಲ್ಲೇ ಹೇಳ್ತೀರಾ, ನಾವು ತಿತ್ಕೊಂಡಿರುವಂಥದ್ದು ಭಾಳ ಇದೆ. ನಾನು ಎಲ್ಲಿ ಹಾಳಾಗುವಂಥ ಸಮಯದಲ್ಲಿ ರೈಟ್ ಟೈಮ್, ರಾಂಗ್ ಟೈಮ್ನಲ್ಲಿ ರೈಟ್ ಡಿಸಿಷನ್ ತಗೊಳ್ಳೋಕ್ಕೆ ನನಗೆ ಒಳ್ಳೆ ಗುರುಗಳು ಸಿಕ್ಕಿದ್ರಾಗೆ.
ಅದ್ಭುತ. ಹ್ಮ್
ಯಾಕೆ ಅಂತಂದರೆ ಮೇಡಮ್, ನಾವು ಹಾಳಾಗಲಿಕ್ಕೆ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಎಲ್ಲಿ ಮನುಷ್ಯನಿಗೆ ಬಾಲ್ಯದಲ್ಲೇ ಕಷ್ಟ ಬಂದ್ಬಿಡುತ್ತೆ, ಬಾಲ್ಯದಲ್ಲಿ ಕಷ್ಟದ ಜೀವನ ಬಂದಾಗ ಅವನು ಹಾಳಾಗಲಿಕ್ಕೆ ಅವಕಾಶ ಸಿಗೋದಿಲ್ಲ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಎಲ್ಲೋ ವೆರಿ ಫ್ಯೂ ಲೆಸ್ ಪಾಯಿಂಟ್ ಅಂದರೆ 99.99% ಆಗೋದಿಲ್ಲ, 0.1% ಏನಾರಾದರೆ ಅವ್ನು ಬ್ಯಾಡ್ ಟೈಮ್ ಅಷ್ಟೇ ಅದು.
ಹ್ಮ್ ಹೌದು.
ಬಟ್ ಯಾಕೆ ಹೇಳ್ತೀನಿ ಮಾತನ್ನು ಅಂತಂದರೆ, ಕಷ್ಟನೇ ನಮಗೆ ಭಾಳಷ್ಟಿರುತ್ತೆ.
ಹ್ಮ್ ಹೌದು.
ಇವತ್ತಾಯಿತು ಮಧ್ಯಾಹ್ನ ಊಟಕ್ಕೆ ಹೇಗೆ, ಮಧ್ಯಾಹ್ನ ಆಯಿತು ರಾತ್ರಿ ಊಟಕ್ಕೆ ಹೇಗೆ, ಆಯಿತು ಇವತ್ತಾಯಿತು, ನಾಳೆ ಯಾವುದೋ ಒಂದು ಹಬ್ಬ ಬಂತು, ಹೆಂಡತಿಗೆ ಮಕ್ಳಿಗೆ ಬಟ್ಟೆ ಕೊಡಿಸ್ಬೇಕಲ್ಲ, ಏನು ಮಾಡೋದು, ಏನೋ ಬೇಕಲ್ಲ. ಈಗ ನಮಗೆ, ನಾನು ನಿಜವಾಗ್ಲೂ ಹೇಳ್ತೀನಿ ಮೇಡಮ್, ನಾನು ಒಂದು ಉನ್ನತ ಸ್ಥಿತಿಗೆ ಬರೋವರೆಗೂ ನನಗೆ ಬಟ್ಟೆ, ಇವತ್ತು ನೋಡಿ, ಇವತ್ತು ಒಳ್ಳೊಳ್ಳೆ ಬಟ್ಟೆಗಳಾಗ್ತೀವಿ, ಒಳ್ಳೊಳ್ಳೆ ಶೂಸ್ ಹಾಕ್ತೀವಿ, ಚೆನ್ನಾಗಿರ್ಬೋದು, ಅದು ಬೇರೆ ವಿಚಾರ.
ಹ್ಮ್
ಆದರೆ ಆ ದಿನಮಾನಗಳಲ್ಲಿ ಮತ್ತೊಬ್ಬರು ಚೆನ್ನಾಗಿರಲಿ ಅಂತ ಬಯಸ್ತಂಥವನು ಇವತ್ತು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವತ್ತು ಆ ತಾಯಿ ಹೇಳ್ತಿದ್ರಲ್ಲ ನನಗೆ ಆ ಮಾತನ್ನು, ಅದಕ್ಕೆ ನಾನೊಂದು ಮಾತು ಹೇಳಿದೆ, ಅಮ್ಮ ಇದೇನು ನಮ್ಮ ನಿಮ್ಮ ಇಚ್ಛೆ ಏನೂ ಇಲ್ಲ, ಇದೆಲ್ಲ ದೈವ ಇಚ್ಛೆ, ಯಾವ ಟೈಮ್ಗೆ ಏನಾಗಬೇಕಾಗ್ತದೆ, ನಿಮ್ಮ ಜೊತೆ ನಾವಿದ್ದೇವೆ, ನಿಮ್ಗಳ ಜೊತೆ ನಾನಿದ್ದೇನೆ, ನಿಮಗೆ ಮಗನ ನೆನಪಾದಾಗ ನನ್ನನ್ನು ಕರೀರಿ, ನಿಮ್ಮ ಜೊತೆ ನಾನಿರ್ತೇನೆ ಅಂಥೇಳಿ ಇವತ್ತಿಗೂ ಹೋಗ್ತೀನಿ ಆಶ್ರಮಗಳಿಗೆ, ಅವ್ರ ಜೊತೆ ಕೂರ್ತೀನಿ, ಅವ್ರ ಜೊತೆ ಊಟ ಮಾಡ್ತೀನಿ.
ಹ್ಮ್ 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 ಹ್ಮ್
ನಂದೇನಾದರೂ ಬರ್ಡೇ ಆಯಿತು, ವೆಡ್ಡಿಂಗ್ ಆನಿವರ್ಸರಿ ಆಯಿತು, ಅವ್ರ ಜೊತೆ ಹೋಗಿ ಅವ್ರಿಗೊಂದಷ್ಟು ಊಟವನ್ನು ಕೊಟ್ಟು ಅವ್ರ ಜೊತೆ ಊಟ ಮಾಡಿ ಜೊತೇಲಿ ಕೂತು ಊಟ ಮಾಡಿ ಬರ್ತಕ್ಕಂಥ ತೃಪ್ತಿ ಇದೆಯಲ್ಲ ಮೇಡಮ್.
ಹ್ಮ್ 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 ಹ್ಮ್
ನಾನು ದಿನನಿತ್ಯ ಪ್ರೈಮ್ ಮಿನಿಸ್ಟರ್ ಜೊತೆ, ಪ್ರೆಸಿಡೆಂಟ್ ಜೊತೆ ಕೂತ್ಕೊಂಡು ಊಟ ಮಾಡಿದ್ರೆ ಅಷ್ಟು ಸಮಾಧಾನ ಬರೋದಿಲ್ಲ, ಅಷ್ಟು ತೃಪ್ತಿ ಇದೆ ಮೇಡಮ್ ನನಗೆ.
ಹ್ಮ್. ಅದ್ಭುತ. ಮುಂದಿನ ಪೀಳಿಗೆಗೆ ನಾವೇನು ಕೊಡ್ತೀವಿ ಅಂದರೆ ಅಟ್ಲೀಸ್ಟ್ ಪ್ರಕೃತಿನಾದರೂ ಉಳಿಸ್ಕೊಡ್ಬೇಕಂತೆ. ಮರಗಳನ್ನು ಪಾಲನೆ ಪೋಷಣೆ ಮಾಡ್ತೀರಿ, ಧರ್ಮಸ್ಥಳ ಅನ್ನದಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀರಿ, ಇದ್ರ ಬಗ್ಗೆ ಹೇಳಿ ಸರ್.
ಮತ್ತು ಮಧ್ಯದಲ್ಲಿ ಇದೊಂದು ಹೇಳ್ತೀನಿ, ಸನ್ಮಾನ್ಯ ನನ್ನ ರಾಜಕಾರಣದಲ್ಲಿ ಸುಮಾರು ಹಲವಾರು ಜನ ಗುರುಗಳಿದ್ದಾರೆ.
ಹ್ಮ್ ಹ್ಮ್
ಬಟ್ ಏನಂತಂದರೆ ನಾನು ಯಾವುದಕ್ಕೆ ಇದು ಮಾಡ್ತೀನಿ, ನಾನು ರಾಜಕಾರಣಕ್ಕೂ ನನಗೂ ಒಂದು ಸ್ವಲ್ಪ ಡಿಫ್ರೆಂಟ್, ವಿಭಿನ್ನವಾಗಿರ್ತೀನಿ. ನಾನು ರಾಜಕಾರಣದಲ್ಲಿ ನಾನು ಅಧಿಕಾರವನ್ನು ಬಯಸುವುದಂಥ ವ್ಯಕ್ತಿ ಅಲ್ಲ.
ಹ್ಮ್
ನಾನು ಅಧಿಕಾರ ಬೇಕು ಅಂತ ಇವತ್ತು ಕೇಳಲಿಲ್ಲ, ಮುಂದೇನು ಕೇಳೋದಿಲ್ಲ.
ಓಕೆ.
ಇವೆಲ್ಲವೂ ಸಹ ಇವತ್ತಿನ ತನಕ ಏನೇ ಬಂದಿದ್ದರೂ ಸಹ ನಾನು ಮಾಡ್ತಾ ಇರುವಂಥ, ನಾನು ಪಡ್ತಾ ಇರುವಂಥ ಶ್ರಮಕ್ಕೆ, ಈ ಶ್ರಮಕ್ಕೆ ನಿಮಗೆ ಇದು ಸೂಟಬಲ್ ಪೋಸ್ಟಿಂಗ್ ಅಂತ ಮಾಡಿದ್ದಾರೆ ವಿನಃ, ಬಟ್ ಮುಂದೆ ಏನಾಗ್ತದೋ, ಮುಂದೆ ಏನು ಕೊಟ್ಟರು ನಾನು ಅದನ್ನು ಮಾಡ್ತೀನಿ.
ಹಾಂ. ಹ್ಮ್ ಹ್ಮ್ ಹ್ಮ್
ಎರಡನೇದು, ನಮ್ಮ ಸನ್ಮಾನ್ಯ ಕುಕ್ಕೆ ಶ್ರೀತ ಪೂಜ್ಯರಾದಂಥ ಕುಕ್ಕೆ ಶ್ರೀಗಳು, ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮೀಜಿಯವರು, ಪ್ರತಿಯೊಂದು ನಮ್ಮ ಸಾಲೂರು ಮಠದಲ್ಲಿ ನಮ್ಮ ಮೊನ್ನೆ ತೀರ್ಕೊಂಡ್ರು ನಮ್ಮ ಪಟ್ಟದ ಮಹಾದೇವ ಸ್ವಾಮಿಗಳಂತ.
ಹ್ಮ್
ಈ ರೀತಿ ಗುರುಗಳ ಮಾರ್ಗದರ್ಶನದಲ್ಲಿ ನಾನು ಬೆಳೀತಾ ಇರುವಂಥವನು, ಬೆಳೆದಂಥವನು. ಏನೇ ಇದ್ದರೂ ಸಹ ನಾನು ಯಾವುದೇ ಒಂದು ಕಾರ್ಯ ಮಾಡಬೇಕು ಅಂದರೆ ಅವರ ಸಲಹೆ, ಆಶೀರ್ವಾದ, ಅನುಗ್ರಹವನ್ನು ನಾನು ತಗೊಂಡು ಭಗವಂತನ ಅನುಗ್ರಹದಿಂದ ಮುಂದುವರಿತಾ ಇದ್ದೀನಿ ಮೇಡಮ್.
ಹ್ಮ್
ಅವ್ರು ಹೇಳ್ಕೊಟ್ಟಂಥ ಮಾತು ನನಗೆ, ನಾವು ಯಾರಿಗೆ ಏನೇ ಕೊಟ್ಟರು ಇರ್ತದೆ, ಎಷ್ಟೇ ಮಕ್ಕಳನ್ನು ಸಾಕಿದ್ರು ಅವ್ರಿಗೊಂದು 100 ವರ್ಷ ಆಯುಸ್ಸಿರುತ್ತೆ, ಭಗವಂತ 106 ವರ್ಷ ಕೊಟ್ಟಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಅದ್ರ ಜೊತೆಗೆ ನೀನು ನಿಸರ್ಗವನ್ನು ಉಳಿಸುವಂಥ ಕೆಲಸ, ಪ್ರಕೃತಿಯನ್ನು ಉಳಿಸುವಂಥ ಕೆಲಸ ಮಾಡಬೇಕು ಅಂದಾಗ ಗಿಡ ಮರಗಳು ನೆಡು. ಹೋದ ಕಡೆ ನೀನೆಲ್ಲೋ ಹೋದಾಗ ಒಂದು 10 ಗಿಡ ನೀನು ನೆಡ್ಸು, 10 ಜನ ಇದ್ದಾಗ 10 ಗಿಡ ಹಾಕ್ಸು, 100 ಮರ ಆಗ್ತದೆ.
ಹ್ಮ್
100 ಮರದಲ್ಲಿ ಅಟ್ಲೀಸ್ಟ್ 80 ಮರ ಆದರೂ ಹೆಮ್ಮರ ಆಗಿ ಬೆಳೆದಾಗ ಆ ಇವತ್ತು ಪ್ರಕೃತಿನೂ ಉಳಿಯುತ್ತೆ, ನಮಗೆ ಒಂದು ಆ ಪುಣ್ಯದ ಕೆಲಸವೂ ಸಿಗ್ತದೆ ಅಂಥೇಳಿ ನನಗೆ ಹಲವಾರು ಮಠಾಧೀಶರು, ಸ್ವಾಮೀಜಿಗಳು, ಧರ್ಮಗುರುಗಳು ನನಗೆ ಹೇಳ್ಕೊಟ್ಟಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾನು ಪಾಲನೆ ಮಾಡ್ತಾ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ನಾನು ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ಇವತ್ತು ಪ್ರಕೃತಿ ಉಳಿಬೇಕು ಅಂದರೆ ಅದರ ವಿಚಾರವಾಗಿ ಒಂದು ನಿಸರ್ಗ ಅಂಥೇಳಿ ಒಂದು ಸಬ್ಜೆಕ್ಟನ್ನು ನಮ್ಮ ಶಿವು, ಸ್ಮೈಲ್ ಶಿವು ಅಂಥೇಳಿ ಎಲ್ಲ ಸೇರಿ ಮಾಡಿದ್ದೀವಿ.
ಏ ಹೌದಾ? ಹಾಂ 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 ಹಾಂ.
ಭಾಳ ಅದ್ಭುತವಾಗಿ ಒಂದು ಸಿನಿಮಾ ಮಾಡಿದ್ದೀವಿ ಅದರಲ್ಲೇನೆ. ಯಾಕೆಂದರೆ ಪ್ರಕೃತಿ ಉಳಿಬೇಕು, ಪ್ರಕೃತಿ ಏಕೆ ಈ ಥರ ಮುನ್ಸ್ಕೊಂಡು ವಿನಾಶಕ್ಕೆ ಹೋಗ್ತಾ ಇದೆ, ಪ್ರಕೃತಿ ವಿನಾಶ ಆಗಬೇಕಾದ್ರೆ ಏನು ಕಾರಣ, ಇದಕ್ಕೆ ಇವೆಲ್ಲವೂ ಸಹ ಯಾಕೆ ಆಗ್ತಿದೆ, ಅದನ್ನು ಯಾವ ರೀತಿ ನಾವು ಉಳಿಸ್ಕೊಳ್ಬೇಕು ಅಂತ, ಪ್ರಕೃತಿ ಉಳಿಬೇಕು ಅಂತ ನಾವೇನು ಮಾಡಬೇಕು, ಮಳೆ ಬೆಳೆ ಟೈಮ್ ಕರೆಕ್ಟಾಗಿ ಬೆಳೆ ಆಗಬೇಕು ಅಂದರೆ ಮಳೆ ಬೇಕು, ಮಳೆ ಇರಬೇಕು ಅಂದರೆ ಏನಾಗಬೇಕು ಅನ್ನುವಂಥದ್ದು ಭಾಳ ಅದ್ಭುತವಾಗಿ ಕತೆ ಬಂದಿದೆ.
ಹ್ಮ್ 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 ಹ್ಮ್.
ಅದ್ರ ಬಗ್ಗೆ ಮುಂದೊಂದು ದಿನ ನಿಮ್ಮ ಚಾನಲ್ಗೆ ಬಂದು ಮಾತನಾಡ್ತೀನಿ.
ಖಂಡಿತ ಖಂಡಿತ. ನಾನು ಅದೇ ಕೇಳೋಣ ಅಂತ ಅನ್ಕೊಂಡೆ.
ಇವು
ಇದರ ನಡುವೆ ಕಲಾವಿದರಾಗಿ ಗುರುತಿಸ್ಕೊಳ್ತೀರಿ, ನಿರ್ಮಾಪಕರಾಗಿ ಗುರುತಿಸ್ಕೊಳ್ತೀರಿ, ಸಿನಿಮಾ ನಂಟು ಎಲ್ಲಿಂದ ಬಂತು ಅಂತ?
ನನ್ನ ತಂದೆ ಸ್ವಲ್ಪ ರಂಗಭೂಮಿ ಇದ್ದಿದ್ದು, ಬಟ್ ನನಗೊಂದು ಆಸೆ ಇತ್ತು.
ಹೌದು ಹೌದು, ಕರೆಕ್ಟ್. ಹಾಂ. ಹ್ಞೂ.
ಸುಧಾ ನರಸಿಂಹರಾಜ್ ಅವರು ಮತ್ತು JK ಅಂತ ಹೇಳ್ಬಿಟ್ಟು ಒಂದು ಸತ್ಯ ಹರಿಶ್ಚಂದ್ರ ಸಿನಿಮಾವನ್ನು ನಾನು ಕಾಲೇಜ್ ಡೇಸ್ನಲ್ಲಿ ಮಾಡಿದ್ರು 92, 93ನಲ್ಲಿ.
ಓಕೆ. ಹಾಂ ಹಾಂ ಹಾಂ.
ಆ ಟೈಮ್ನಲ್ಲಿ ನಾವು ಅಲ್ಲಿ ಹೋದಾಗ ಆವಾಗ ಆವತ್ತಿನ ದಿನಮಾನಗಳಲ್ಲಿ ನನ್ನದು ನೋಡ್ತಿದ್ದೆ.
ಹಾಂ ಹಾಂ ಹಾಂ.
ಆಗ ಸ್ಕೂಲ್ ಡೇಸಲ್ಲಿ ನಾವು ಅವತ್ತು ಏನು ಹೇಳ್ತಿದ್ದು ಅಂತಂದರೆ,
ಹಾಂ ಹಾಂ ಹಾಂ. ಹ್ಞೂ
ಸ್ಕೂಲ್ ಡೇಸ್ನಲ್ಲಿ ಇವ್ರು ಮಾಡಿದ ಸತ್ಯ ಹರಿಶ್ಚಂದ್ರ ಸೀರಿಯಲ್ನ ಅಲ್ಲಿ ನೋಡಿದಾಗ ನೋಡ್ಲಿಕ್ಕೆ ಹೋಗ್ತಿದ್ದು.
ಹ್ಞೂ.
ಆವತ್ತು ಸಣ್ಣ ಪುಟ್ಟ ಪಾತ್ರವನ್ನು ನನ್ನ ಬಾಲನಟನಾಗಿ ನನಗೆ ಕೊಟ್ಟರಲ್ಲಿ.
ಓಕೆ. ಹಾಂ ಹಾಂ ಹಾಂ.
ಇಷ್ಟು ಒಂದು 2 ದಿನ 3 ದಿನ ಬಂದು ಹೋಗುವಂಥ ಪಾತ್ರ ಅದು ಸುಧಾ ನರಸಿಂಹರಾಜ್ ಅವ್ರ ಜೊತೆ.
ಹ್ಞೂ
ಅವತ್ತು ಅನಿಸ್ತು, ಯಾಕೆ ನಾನು ಮುಂದೆ ಒಂದು ಒಳ್ಳೆ ಚಿತ್ರಗಳನ್ನ ಮಾಡಬಾರ್ದು, ನಾನೇ ಕಲಾವಿದನಾಗಬಾರ್ದು ಅಂತ.
ಹ್ಞೂ. ಹಾಂ
ನನ್ನ ಕೊಟ್ಟಂಥ ಪಾತ್ರಗಳನ್ನ ಇವತ್ತು ಸನ್ಮಾನ್ಯ ಸಾಯಿ ಪ್ರಕಾಶ್ ಅವರು ಮಾಡಿದಂಥ ಸಿನಿಮಾಗಳಲ್ಲಿ ಬಹುತೇಕ ಸಿನಿಮಾಗಳಲ್ಲಿ ನಾನು ನಟನೆ ಮಾಡಿದ್ದೀನಿ.
ಹಾಂ ಹಾಂ
ಈಗ ನಾನು ಮತ್ತು ಧನಂಜಯ್ ಅಂತ ಹೇಳ್ಬಿಟ್ಟು ಅವರಿಬ್ಬರು ಸೇರಿ ಮಾಡಿರ್ತಕ್ಕಂಥ ಒಂದು ಮೂವಿ ಈರಣ್ಣ ಮಧುಗಿರಿ ಅಂತ ಡೈರೆಕ್ಷನಲ್ಲಿ ನಾವೇ ಇದಾಗಿ ಒಂದು ಪ್ರೊಡ್ಯೂಸರ್ ನಾನೇ ಇದ್ದೀನಿ, 2 ಹೀರೋ ಬರ್ತದೆ ಅದರಲ್ಲಿ.
ಹಾಂ
ಕನಕ ಪುಷ್ಪ ಅಂತ ಒಂದು ಸಿನಿಮಾ ಮಾಡಿದ್ದೀವಿ.
ಹಾಂ.
ಇವೆಲ್ಲವೂ ಏನಂತಾನೆ ಮನುಷ್ಯ ಜೀವನದಲ್ಲಿ ಎಲ್ಲ ರಂಗದಲ್ಲೂ ಇರಬೇಕು, ಬಟ್ ಏನಾದರೂ ಸಾಧನೆ ಮಾಡಬೇಕು.
ಹ್ಞೂ.
ಎಷ್ಟೇ ಸಾಧನೆ ಮಾಡ್ತಿದ್ರೂ ಸಹ ನಾವು ತೃಪ್ತಿ ಸಿಗೋದಿಲ್ಲ ಭಗವಂತರಿಗೆ.
ಹಾಂ.
ನಮಗೆ ತೃಪ್ತಿ ಅನ್ನುವಂಥದ್ದು ಯಾವಾಗ ಅಂತಂದರೆ
ಹ್ಞೂ.
ನಾವು ಮಣ್ಣಿಗೆ ಹೋದಾಗಲೇ ತೃಪ್ತಿ ಅಲ್ವಾ ಮೇಡಮ್?
ಹಾಂ ಹಾಂ
ಹಾಗಾಗಿ ಇರುವಷ್ಟು ದಿನ ಎಷ್ಟು ಪ್ರಯತ್ನ ಆಗ್ತದೆ, ಏನಾಗ್ತದೆ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ನಾವು ಎಷ್ಟಾಗುತ್ತೋ ಅಷ್ಟನ್ನು ಮಾಡಬೇಕು.
ಹಾಂ ಹಾಂ.
ಕೆಲಸ ಕಾರ್ಯಗಳನ್ನ ಸಮಾಜದ ಜೊತೆ ನಿಂತು ಮಾಡಬೇಕು, ಅದರಲ್ಲಿ ಒಳ್ಳೆಯವ್ರಿಗೆ ಮಾಡಬೇಕು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ. ಇದ್ರ ನಡುವೆ ರಾಜಕೀಯದಲ್ಲಿ ಸಕ್ರಿಯವಾಗಿದ್ದೀರಿ, ಅಲ್ಲಿನ ಚಟುವಟಿಕೆಗಳಲ್ಲಿ ನಿರಂತರವಾಗಿ ಕಾಣಿಸ್ಕೊಳ್ತೀರಿ.
ನನಗೆ ನನ್ನ ಸನಾತನ ಧರ್ಮದಲ್ಲಿ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯವನ್ನು ಮೆಚ್ಚಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಯೋಗಿ ಆದಿತ್ಯನಾಥ್ಜಿರವರು ವಾರಕ್ಕೆ ಒಂದು ಬಾರಿ 2 ಬಾರಿ ಮಾತನಾಡ್ತೀನಿ ಅವ್ರ ಜೊತೆ.
ಹ್ಞೂ ಹ್ಞೂ
ನನ್ನ ಜೊತೆ ಮಾತನಾಡ್ತಾರೆ ಒಂದು 8 ನಿಮಿಷ 10 ನಿಮಿಷ.
ಹ್ಞೂ ಹ್ಞೂ
ಅವರಿಂದ ಅವರ ಆಶೀರ್ವಾದ ಏನು ಮಾಡ್ತಾರೆ ಅದರ ಸಲಹೆ ಸೂಚನೆಗಳನ್ನ ಪಾಲನೆ ಮಾಡ್ತೀನಿ. ಈಗ ನನಗೊಂದು ಉನ್ನತವಾದಂಥ ಜವಾಬ್ದಾರಿ ಹೇಳ್ತಾ ಇದ್ದಾರೆ, ನೀವು ಎಲ್ಲ ಜಿಲ್ಲೆಯಲ್ಲೂ ಗುರುಕುಲವನ್ನು ತೆಗಿಬೇಕು, ಒಂದು 14 ರೂಮ್ಸ್ ಮಾಡಬೇಕು, ದೊಡ್ಡ ದೊಡ್ಡದಾಗಿ ಪ್ಲೇ ಗ್ರೌಂಡ್ಸ್ ಇರಬೇಕು, ಅದಕ್ಕಾದಂಥದ್ದು ಏನು ಬರ್ತದೆ ಅದೇನಿದ್ರು ಒಂದು ಖರ್ಚು ವೆಚ್ಚಗಳದ್ದೇನು ಅವೆಲ್ಲ ಇದು ಮಾಡೋಣ ಅಂತೇಳಿ ಬೇರೆ ಬೇರೆ ಕಡೆಯಿಂದ ಒಂದು ಟ್ರಸ್ಟ್ ಮಾಡ್ಕೊಂಡು ಮಾಡಬೇಕು ಅಂತ ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ ಯೋಗಿಜಿ ಆದಿತ್ಯನಾಥ್ ಅವರು, ನನ್ನ ಗುರುಗಳವರು.
ಹ್ಞೂ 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 ಹ್ಞೂ. ದೊಡ್ಡ ಜವಾಬ್ದಾರಿ ಇದು. ಹಾಂ.
ಇದನ್ನು ಎಲ್ಲ ಕಡೆ ಮಾಡ್ತಾಯಿದ್ದೀವಿ ಮೇಡಮ್.
ಹ್ಞೂ
ನಾನು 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 ವೈಯಕ್ತಿಕವಾಗಿಯೂ ಸಹ ನಾನು ಒಂದು ಇನ್ಸ್ಟಿಟ್ಯೂಷನ್ ಮಾಡಬೇಕು ಅಂತ ಇದೆ.
ಹ್ಞೂ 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 ಹ್ಞೂ
ಬಡ ಮಕ್ಕಳಿಗೆ ಸಾಮಾನ್ಯ ದರದಲ್ಲಿ ಅವ್ರಿಗೆ ಏನಾದ್ರು ಒಂದು ವಿದ್ಯಾಭ್ಯಾಸವನ್ನು ಅಂದರೆ ಅವರು ಅಲ್ಲಿ ನಮ್ಮ ಶಾಲೆಯಲ್ಲಿ ಓದಿದಂಥ ಮಕ್ಕಳು ಟಾಪರ್ ಆಗಬೇಕು ಅಂತ ಹೇಳುವಂಥದ್ದಿದೆ.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಬಂದಂಥದ್ದು ಯಾವುದಕ್ಕೂ ನಾವು ಬುಕ್ಕಿಂಗ್ ಮಾಡಿಕೊಂಡು ನೀವು ಇಷ್ಟು ಫೀಸು ಇಷ್ಟು ಅಡ್ಮಿಷನ್ ಅಂತೇಳಿ ನಾವು ಕ್ಯೂನಲ್ಲಿ ನಿಲ್ಲಿಸ್ಕೊಡುವಂಥದ್ದಲ್ಲ. ಬಡ ಮಕ್ಕಳನ್ನ ಗುರುತಿಸಿ ಯಾರು ಅಬೌವ್ 85 90 ಬಂದಂಥವ್ರಿಗೆ ಮುಂದಕ್ಕೆ ಓದಲಿಕ್ಕೆ ಅವ್ರಿಗೆ ಅನಾನುಕೂಲತೆ ಆಗ್ತದೆ, ಅಂಥ ಮಕ್ಕಳುಗಳಿಗೊಂದು ಅನುಕೂಲ ಮಾಡಿಕೊಡ್ಬೇಕು, ವೈಯಕ್ತಿಕವಾಗಿ ಮಾಡಬೇಕು ಅನ್ನುವಂಥದ್ದು ಒಂದು.
ಹೌದು. ಹ್ಮ್ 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 ಹ್ಮ್
ಈಗ ನನ್ನ ಗುರುಗಳು ಯೋಗಿ ಆದಿತ್ಯನಾಥ್ ಅವರ ಕಾನ್ಸೆಪ್ಟ್ ಏನಿದೆ ಅದನ್ನು ಮುಂದುವರಿಸಬೇಕು ಅನ್ನುವಂಥದ್ದು ಒಂದು.
ಹ್ಮ್ ಇಷ್ಟೆಲ್ಲ ಸಾಧನೆಯನ್ನು ಮಾಡಿ, ಸಾಧನೆ ಅನ್ನುವಂತಹ ವಿಚಾರನೂ ನೀವು ತಲೆಯಲ್ಲಿ ಇಟ್ಕೊಂಡಿಲ್ಲ, ಅದು ನನ್ನ ಕರ್ತವ್ಯ ಅಂತ ಮಾಡ್ತಿದ್ರಿ. ಯಾರು ನಿಮಗೆ ಬ್ಯಾಕ್ ಬೋನು? ಮನೆಯವ್ರ ಸಪೋರ್ಟ್ ಹೆಂಗಿದೆ?
ಅಲ್ಲ, ಖಂಡಿತ ಮೇಡಮ್, ಮನೆಯಲ್ಲಿ ನಮ್ಮ ಅರ್ಧಾಂಗಿ ಅಂತ ಹೇಳಬೇಕು ಅಂತ ನನ್ನ ಶ್ರೀಮತಿ, ಅವ್ರ ಸಪೋರ್ಟ್ ಇಲ್ಲದೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಹಾಂ ಹ್ಮ್ ಹ್ಮ್
ಇವತ್ತು ಹೆಣ್ಮಕ್ಳು, ನೀವು ನನ್ನ ಸಹೋದರಿ, ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ಹ್ಮ್ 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 ಹ್ಮ್
ಹಾಗಾಗಿ ಇವತ್ತೇನಾಗ್ತದೆ ಅಂತಂದರೆ, ನಾವು ಏನೇ ಇದರಲ್ಲಿ ಕೆಲಸ ಮಾಡಲಿಕ್ಕೆ ಹೋದಾಗ ಒಂದು ಅಡೆತಡೆಗಳು ಬರ್ತಾ ಇರ್ತದೆ.
ಹ್ಮ್
ನಮ್ಗೆ ಯಾವುದೋ ಮಾನಸಿಕವಾಗಿ ನಾವು ನೊಂದಿರ್ತೀವಿ, ಹೊರಗಡೆಯಿಂದ ಯಾವುದೋ ಟೆನ್ಷನಲ್ಲಿ ಬರ್ತೀವಿ, ಏನೋ ಆಗ್ತದೆ. ಮನೇಲಿ ಬಂದಾಗ ಅವರು ಆ ರೀತಿ ಏನಾದ್ರು ಸ್ವಲ್ಪ ಟೆನ್ಷನ್ ಕೊಟ್ಟು ಮಾತನಾಡಿದಾಗ ಥೂ ಜೀವನವೇ ಬೇಸರ ಆಗ್ಬಿಡ್ತದೆ.
ಹ್ಮ್ ಹ್ಮ್
ನಮ್ಮ ಶ್ರೀಮತಿಯವರು ನಾನು ಮಾಡ್ತಾ ಇರ್ತಕ್ಕಂಥ ಸಾಮಾಜಿಕ ಸೇವೆಗೆ, ಶೈಕ್ಷಣಿಕವಾಗಿ ಮಾಡ್ತಾ ಇರ್ತಕ್ಕಂಥ ಸೇವೆಗೆ, ನಾನೆಷ್ಟೇ ಯಶಸ್ವಿ ಮಕ್ಕಳಿಗೆ ವಿದ್ಯಾಭ್ಯಾಸದ ವಿಚಾರವಾಗಿ ಕೊಟ್ಟಂಥ ಪ್ರೋತ್ಸಾಹಕ್ಕೆ, ಅಥವಾ ಧಾರ್ಮಿಕವಾಗಿ ನಾನು ಯಾರಿಗೆ ಏನು ಬರ್ತಾರೆ, ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕಿರ್ಬೋದು, ಅಥವಾ ಪೂಜೆ ಪುನಸ್ಕಾರಕ್ಕಿರ್ಬೋದು, ಹೋಮ ಹವನಕ್ಕಿರ್ಬೋದು, ಎಷ್ಟೇ ನಾನು ದಾನದ ರೂಪದಲ್ಲಿ ಏನು ಕೊಡ್ತೀನಿ, ಸೇವೆ ಅಂತ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಯಾಕೆಂದರೆ ನಿಮ್ಗೆ ಹೇಳಲಿಕ್ಕೆ ಹೇಳ್ತಾ ಇದ್ದೀನಿ, ನಾನು ಕೊಟ್ಟರು ಅವ್ರು ಏನು ಹೇಳ್ತಾರೆ ಅಂದರೆ ಯಾಕೆ ಕೊಟ್ರಿ ಅಂತ ಇವತ್ತಿಗೂ ಕೇಳೋದಿಲ್ಲ.
ಹ್ಮ್ ಹ್ಮ್
ಅವ್ರೇನು ಹೇಳ್ತಾರೆ, ನಾವು 100 ರೂಪಾಯಿ ಸಂಪಾದನೆ ಮಾಡಿದರೆ 80 ರೂಪಾಯಿನ ನಾವು ಧಾರ್ಮಿಕ ಸೇವೆಗಳಿಗೆ ಕೊಟ್ಟು 20 ರೂಪಾಯಿನ ನಮ್ಮ ಜೀವನದ ವ್ಯವಸ್ಥೆಗೆ ಇಟ್ಕೊಳ್ಳುವಂಥ ನನ್ನ ಪದ್ಧತಿನ ಹೇಳ್ಕೊಟ್ಟಂಥ ಸನ್ಮಾನ್ಯ VS ಆಚಾರ್ಯ ಗುರುಗಳು.
ಹ್ಮ್ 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 ಹ್ಮ್
ಮತ್ತು ಅದೇ ರೀತಿ ನನ್ನ ಶ್ರೀಮತಿಯವರು ಸಹ, ನಾನು ಎಲ್ಲಿ ಬ್ಯಾಕ್ ಬೋನಾಗಿ ನಿಂತು ನಾನು ಎಲ್ಲಿ ಏನೇ ನಾನು ಉತ್ಸಾಹವನ್ನು ತೋರಿಸಿ ನಾನು ಧಾರ್ಮಿಕವಾಗಿ ಆಗಲಿ ಯಾವುದೇ ಶೈಕ್ಷಣಿಕವಾಗಿ ನಾನು ಮುಂದುವರೆದರೂ ಸಹ ಅವ್ರದ್ದು ಅಬ್ಜೆಕ್ಷನ್ ಇಲ್ಲ.
ಹ್ಮ್ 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 ಹ್ಮ್
ಅವರ ಸಪೋರ್ಟ್ ಇಲ್ಲದೆ ನಾವು ಏನೂ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಹಾಗಂತ ಮನೆ ಕಡೆಯೂ ನೋಡಬೇಕಾಗ್ತದೆ, ಸಾಮಾಜಿಕವಾಗಿಯೂ ನೋಡಬೇಕಾಗ್ತದೆ, ಸಮಾಜವನ್ನು ನಾವು ಇದು ಮಾಡಬೇಕಾಗ್ತದೆ.
ಹ್ಮ್ ಹೌದು.
ಹಾಗಂತ ಸಮಾಜದಲ್ಲಿ ಎಲ್ಲರೂ ಸಹ ನಾವು ಮಾಡಿದಂಥ ಸರಿ ಅಂತೇಳಿ ಏನಾಗ್ತದೆ, ನಾವು ಒಂದು ಕೆಲಸಗಳು ಒಂದು 10 ಜನಕ್ಕೆ ಒಳ್ಳೇದು ಮಾಡಿದಾಗ 15 ಜನ ಅದನ್ನು ಒಂಥರ ಅದನ್ನು ಇನ್ಸಲ್ಟ್ ಮಾಡುವಂಥದ್ದು, ಒಂಥರ ಇದನ್ನು ಮಾಡುವಂಥವ್ರು ಇರ್ತಾರೆ.
ಹ್ಮ್ ಹೌದು. ಟೀಕೆ ಟಿಪ್ಪಣಿಗಳು ಬರ್ತವೆ.
ಸಹಿಸ್ಲಿಕ್ಕಾಗದೆ ಓ ಏನು ಯಾರೂ ಮಾಡದೇ ಇರೋ ದುಡ್ಡು ಮಾಡಿದ್ದಾನೆ ಕೋಟಿಗಟ್ಟಲೆ ಅಂತ ದಾನ ಮಾಡಿಕೊಂಡು ದಾನಶೂರಕರ್ಣ ಆಗಬೇಕು ಅಂತ ಹೊರಡ್ತಾನೆ ಅಂತಾರೆ.
ಹೌದೌದು. ಹ್ಮ್ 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 ಮುಂದಿನ ಗುರಿ ಹಂಗಾದ್ರೆ?
ಅದಕ್ಕೆಲ್ಲ ನಾವು ಕಿವಿಗೊಡೋದಿಲ್ಲ, ಅದು ಅವಶ್ಯಕತೆಯೂ ನಮಗಿಲ್ಲ. ಗೊತ್ತಿಲ್ಲ ಮೇಡಮ್, ಮುಂದಿನ ಗುರಿ ಭಗವಂತ ಏನು ದಾರಿ ತೋರಿಸ್ತಾನೆ ಅದ್ರ ಹೋಗ್ತಾ.
<laughs> ಹಾಂ
ಇದುವರೆಗೂ ಭಗವಂತನೇ ತೊಗೊಂಡು ಬರ್ತಾ ಇರೋದು.
ಹೌದು.
ನೀ ಈ ರಂಗಕ್ಕೆ ಹೋಗು, ಈ ರಂಗಕ್ಕೆ ಹೋಗು ಅಂತ ಏನಿಲ್ಲ.
ಹಾಂ
ಭಗವಂತ ಏನು ದಾರಿ ತೋರಿಸ್ತಾನೆ ಆ ದಾರಿ ಖಂಡಿತ ನಾನು ಹೋಗ್ತೀನಿ, ಭಗವಂತನ ಮೇಲೆ ಬಿಟ್ಟಿದ್ದೀನಿ.
ಹಾಂ ಹಾಂ
ಇವತ್ತು ಮೊದಲನೇದಾಗಿ ಬೆಂಗಳೂರು ಜವಾಬ್ದಾರಿ ಕೊಟ್ಟರು, ಎರಡನೇದಾಗಿ ಕರ್ನಾಟಕದ ಜವಾಬ್ದಾರಿ ಕೊಟ್ಟರು, ಈಗ ದಕ್ಷಿಣ ಭಾರತದ ಜವಾಬ್ದಾರಿ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಮುಂದಿನ ದಿನಗಳಲ್ಲಿ ರಾಷ್ಟ್ರದ ಯಾವುದೇ ಜವಾಬ್ದಾರಿ ಕೊಟ್ಟರು ಸಹ ನಾನು ಬಡವರ ಪರವಾಗಿ ನಿಲ್ತೇನೆ.
ಹ್ಮ್ ಹ್ಮ್
ಯಾರು ಇವತ್ತು ಕಷ್ಟದ ದಿನಗಳನ್ನ ಎದುರಿಸ್ತಾ ಇದ್ದಾರೆ ಅವ್ರ ಪರವಾಗಿ ನಿಲ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರು ಏನೇ ದಾನವನ್ನು ಮಾಡಿದರೂ ಸಹ ಇವತ್ತು ಯಾವುದೇ ಸರ್ಕಾರಗಳಿರಲಿ, ಹೇಳ್ತೀನಿ, ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರಗಳಿರಲಿ ಮೇಡಮ್, ಒಂದು ಅರ್ಥ ಮಾಡಬೇಕು, ನೀವೇನು ಮಾಡಬೇಡಿ, ಮಕ್ಕಳುಗಳಿಗೆ ಭವಿಷ್ಯ ಕಟ್ಕೊಳ್ಳುವಂಥ ವಿದ್ಯಾದಾನ ಇದೆಯಲ್ಲ, ಅದನ್ನು ನಿಮ್ಮ ಕೈಲಾದಂಥದ್ದು. ನೀವು ಯಾವ್ಯಾವುದೋ ನೀವು ಇದನ್ನು ಮಾಡ್ತೀರಿ ಜನಗಳಿಗೆ, ಬೇಡ.
ಹೌದೌದು
ನೀವು ಅದರಲ್ಲಿ ಎಷ್ಟು ಓದು ಮಕ್ಕಳುಗಳು ಇವತ್ತು, ಯಾಕೆ ಅಂತಂದರೆ ಮನೆಯಲ್ಲಿ ತಾಯಿಗೆ ಅವನಿಗೆ ಬುಕ್ಸ್ ತಗೊಳಕ್ಕೆ ಅವನಿಗೆ ಕಷ್ಟ ಇದೆ, ತಾಯಿಗೆ, ತಂದೆಗೆ ಅವನಿಗೆ ಬಟ್ಟೆ ತಗೊಡ್ಲಿಕ್ಕೆ ಕಷ್ಟ ಇದೆ.
ಹೌದು. ಹ್ಮ್
ಅವನು ಎಷ್ಟೋ ದಿನಕ್ಕೆ ಇಲ್ಲ ನಮ್ಗೆ ಓದಿಸ್ಲಿಕ್ಕಾಗಲಿಲ್ಲ ಬಿಟ್ಬಿಟ್ಟು ಅಂತೇಳಿ ಮನೆ ಹತ್ರ ಬಂದು ಹತ್ಕೊಂಡು ನಿಂತ್ಕೊಂಡಾಗ ಆ ಮಕ್ಕಳನ್ನ ಓದಿಸಿದಾಗ ಇವತ್ತು ಎಷ್ಟೋ ಜನ KAS ಆಗಿದ್ದಾರೆ, ಎಷ್ಟೋ ಜನ ಸರ್ಕಲ್ ಇನ್ಸ್ಪೆಕ್ಟರ್ಗಳಾಗಿದ್ದಾರೆ, ಎಷ್ಟೋ ಜನ ಹಲವಾರು ಇಲಾಖೆಗಳು ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್ ಹೌದು. ಹ್ಮ್
ಸಾಧ್ಯವಾದರೆ ಇಂಟರ್ವ್ಯೂಗೆ ಏನಾದ್ರು ಇದ್ರ ಕಾರ್ಯಕ್ರಮ ಏನು ಮಾಡ್ತೀರಿ, ಜುಲೈ 9 ಯಾವತ್ತು ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ಒಂದಿಬ್ಬರನ್ನು ಕರೆಸ್ತೀನಿ.
ಹಾಂ ಹಾಂ ಆಯಿತಾ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಬಹಳ ಮುಖ್ಯವಾಗಿ ಕಷ್ಟ ಅಂತ ಅಲ್ಲೇ ಕೂತ್ಕೊಳ್ಳೋದ್ರ ಬದಲು ಅದನ್ನು ಮೆಟ್ಟು ನಿಂತು ಆ ಕಷ್ಟವನ್ನು ಅನುಭವಿಸಿ ಒಂದು ಸಾಧನೆಯ ಶಿಖರ ಏರಬಹುದು ಅನ್ನೋದಕ್ಕೆ ಬಹಳ ಅತ್ಯದ್ಭುತವಾದಂತಹ ಸಂದೇಶವನ್ನು ನೀವು ಇವತ್ತು ಕೊಟ್ಟಿದ್ದೀರಿ. ನಿಮ್ಮ ಜೀವನವನ್ನು ಇವತ್ತು ಬಿಚ್ಚಿಟ್ರಿ. Thank you so much.
Thank you madam.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಡಾಕ್ಟರ್ RS Raju ಅವರು ಭಾಗಿಯಾಗಿದ್ದರು. ಗುರು ಮತ್ತು ಗುರಿ ಸ್ಪಷ್ಟವಾಗಿತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಾಧನೆಯನ್ನು ಮಾಡಬಹುದು ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೆ ಯಶಸ್ಸು, ಸಿರಿವಂತಿಕೆ ಇದ್ಯಾವುದನ್ನು ಕೂಡ ಅವ್ರ ತಲೆಯಲ್ಲಿ ಇಟ್ಟುಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಈ ಕಷ್ಟ ಬಂದ ಸಂದರ್ಭದಲ್ಲಿ ಕುಗ್ಗಿ ಸಿರಿ ಬಂದಾಗ ಹಿಗ್ಗಿಬಿಟ್ರೆ ಆಗುವಂಥ ಪರಿಣಾಮದ ಅರಿವು ಅವರಿಗಿದೆ. ಬಹಳ ದೊಡ್ಡ ದೊಡ್ಡ ಯೋಜನೆಗಳು ಅವರಿಗಿದೆ. ಆದಷ್ಟು ಬೇಗ ಅವೆಲ್ಲವೂ ಕೂಡ ಸಾಕಾರಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.